ಇಲ್ಲಿ ಬಂದವ್ರಿಗೆಲ್ಲ ತಡೆ ಓಡಿಸೋದು ಅಂತ ಹೇಳ್ತಿರಲ್ಲ, ಎಷ್ಟು ವಾರ ಓಡಿಸ್ಬೇಕು, ಏನಕ್ಕಾಗಿ ತಡೆ ಓಡಿಸ್ಬೇಕು ಅಂತ?
ತಡೆ ಹೊಡೆಸೋದು ಅಂತಂದ್ರೆ ನೀವು ಇಲ್ಲಿ ಅವ್ರಿಗೆ ಏನಾರು ಒಂದು ದೃಷ್ಟಿಗಳಾಗಲಿ ಅಥವಾ ಯಾವ್ದಾರ ಒಂದು ಮಾಟ್ನಾನೋ ಕೂಟ್ನಾನೋ ಅಂತ ಹೆಸರು ಹೇಳ್ತಾ ಇರ್ತಾರಲ್ಲ, ಅದು ಒಂದು ಮುಕ್ತಿಗಾಗಲಿ, ಇಲ್ಲ ಅವ್ರ ಮನಸ್ಸಿಗೆ ಸಮಾಧಾನಗಾಗಕ್ಕೆ, ಇದನ್ನ ಅವ್ರದ್ದು ಒಂದು ಒಂದು ಹಣಕಾಸು ದುಡ್ಡು ವ್ಯವಹಾರಕ್ಕೆ ಇದನ್ನು ಸುತ್ತದ ಒಂದು ತಡ ಹೊಡೆದ್ರೆ ಅದೊಂದು ಪರಿಹಾರ ಅಂತ ತಾಯಿ ಹತ್ರ ಕೊಟ್ಟಿರೋದು ಇದು.
ಹ್ಮ್ ಹ್ಮ್ ಏನ್ ಶಾಸ್ತ್ರ ಹೇಳ್ತಾರೆ ಅಮ್ಮ ಇಲ್ಲಿ?
ವೀಳ್ಯದೆಲೆಲಿ ಹೇಳ್ತಾರೆ, ನಾವು ಕೊಟ್ಟಿದ್ ವೀಳ್ಯದೆಲೆ ನಾವೇ ತರಬೇಕು.
ನೀವೇ ತರ್ಬೇಕು? ಓಕೆ.
ನಮ್ಮ ಮುಂದ್ಗಡೆನೆ ಇಟ್ಕೊಂಡು ನಮ್ಮ ಎದುರುಗಡೆನೆ ಕುತ್ಕೊಂಡು ಅವ್ರು ಎದ್ದೋಗೋದಿಲ್ಲ, ಏನು ಮಾಡೋದಿಲ್ಲ, ಇರೋದ ಹೇಳ್ತಾರೆ.
ಹ್ಮ್ ಹ್ಮ್
ಅದು ನಮ್ಗೆ ತುಂಬಾ
ಬಂದವ್ರಿಗೆಲ್ಲ ತಡೆ ಓಡಿಸೋದು ಅಂತ ಹೇಳ್ತಿರಲ್ಲ, ಎಷ್ಟು ವಾರ ಓಡಿಸ್ಬೇಕು, ಏನಕ್ಕಾಗಿ ತಡೆ ಓಡಿಸ್ಬೇಕು ಅಂತ?
ತಡೆ ಹೊಡೆಸೋದು ಅಂತಂದ್ರೆ ನೀವು ಇಲ್ಲಿ ಅವ್ರಿಗೆ ಏನಾರು ಒಂದು ದೃಷ್ಟಿಗಳಾಗಲಿ ಅಥವಾ ಯಾವ್ದಾರ ಒಂದು ಮಾಟ್ನಾನೋ ಕೂಟ್ನಾನೋ ಅಂತ ಹೆಸರು ಹೇಳ್ತಾ ಇರ್ತಾರಲ್ಲ, ಅದು ಒಂದು ಮುಕ್ತಿಗಾಗಲಿ, ಇಲ್ಲ ಅವ್ರ ಮನಸ್ಸಿಗೆ ಸಮಾಧಾನಗಾಗಕ್ಕೆ, ಇದನ್ನ ಅವ್ರದ್ದು ಒಂದು ಒಂದು ಹಣಕಾಸು ದುಡ್ಡು ವ್ಯವಹಾರಕ್ಕೆ ಇದನ್ನು ಸುತ್ತದ ಒಂದು ತಡ ಹೊಡೆದ್ರೆ ಅದೊಂದು ಪರಿಹಾರ ಅಂತ ತಾಯಿ ಹತ್ರ ಕೊಟ್ಟಿರೋದು ಇದು.
ಹ್ಮ್ ಹ್ಮ್ ಹಾಗೇನೆ ಮದ್ವೆ ಆಗಿಲ್ಲ ಅಂತ ಅಂತ ಇರೋರ್ಗೆ ಈ ಕ್ಷೇತ್ರದಲ್ಲಿ ಏನ್ ಪರಿಹಾರ ಇದೆ? ಮದ್ವೆ ಆಗಿಲ್ಲ, ಮಕ್ಳಾಗಿಲ್ಲ, ಆ ತರ ಸಮಸ್ಯೆ ಇರೋರ್ಗೆ.
ಇಲ್ಲಿ ಮಕ್ಕಳಾಗಿಲ್ಲ ಪರಿಹಾರ ಎಲ್ಲಾ ತರಕ್ಕೂ ಆ ದ್ರೋಸ ಈ ದ್ರೋಸ ಅಂತ ಎಲ್ಲಾ ಕಡೆನೂ ಕಟ್ತಾರೆ.
ಹಾ.
ಸರ್ಪದ ರೋಸ ಇದೆ, ಆ ದ್ರೋಸ ಇದೆ, ಈ ದ್ರೋಸ ಇದೆ ಅಂತ ಬೇರೆ ಕಡೆ ಹೇಳ್ತಾರೆ. ಅದರಿಲ್ಲ, ಇಲ್ಲಿ ಇಲ್ಲ.
ಹ್ಮ್
ಇಲ್ಲಿ ಯಾವ ದ್ರೋಸನು ಸಮಿತಿ ಕೊಡಲ್ಲ. ಇಲ್ಲಿ ಎಲ್ಲಾನು ಬಂದು ಬೇಡ್ಕೊಂಡು ಪಿಂಡ್ ಪರ್ಸದಂತ ಎರಡು ಬಾಣಲ್ಲಿ ಕೊಡ್ತೀವಿ, ಅದರಲ್ಲೇ ಮಕ್ಕಳ ಫಲ ಆಗಿದೆ. ಇಲ್ಲಿ ಯಾವ ರೋಗನಾಗ್ಲಿ, ಒಂದು ಕಿಡ್ನಿ ಕಾಯಿಲೆ ಆಗಲಿ, ಒಂದು ಸ್ಕೋನ್ ಆಗಲಿ, ಮತ್ತೆ ಒಂದು ಚರ್ಮ ಕಾಯಿಲೆ ಆಗಲಿ, ಮತ್ತೆ ಇನ್ನೊಂದು ಪ್ರತಿಯೊಂದು ರೋಗನ ಯಾವುದೇ ಬಂದ್ರು 5 ವಾರ ಬೇವಿನ ಮುಖಾಂತರ, ಬೇವಿನ ಸೊಪ್ಪು ಮುಖಾಂತರ ತಡ ಹೊಡೆದು ಆ ಬೇವಿನ ಸೊಪ್ಪು ಮುಖಾಂತರನೇ ನಾವು ಗುಣ ಮಾಡ್ಕೊಡ್ತಾ ಇದ್ದೀವಿ ನಾವು.
ಹ್ಮ್ ಹಾಗೇನೆ ಗುರುಗಳೇ, ಇಲ್ಲಿ ಭಕ್ತರು ಹೇಳ್ತಾ ಇದ್ರು ಈ ದೇವಸ್ಥಾನದ ಹಿಂದಿನ ಮನೆಯವರು ಇಲ್ಲಿ ಜಾಗ ಬಿಟ್ಕೊಟ್ರು ಅಂತ. ಆ ಘಟನೆನ ವಿವರಿಸೋದಾದ್ರೆ.
ಅದು ಘಟನೆ ಘಟನೆ ಅಂದ್ರೆ ಈಗ ದೇವಸ್ಥಾನಕ್ಕೆ ಅಂದ್ರೆ ಅವ್ರಿಗೆ ತುಂಬಾ ಸೀರಿಯಸ್ ಆಗಿ ಹೋಗಿದ್ರು.
ಹ್ಮ್
ಜೈದವಲ್ಲಿ ಫುಲ್ ಜೈದಲ್ಲಿ ಮುನ್ಸೂರ್ಲಿ ಪ್ರತಿ ಒಂದು ಹಾಸ್ಪಿಟ್ಲು ಆಗಲ್ಲ ಅನ್ನೋ ಸ್ಟೇಜ್ ಕೊಟ್ಟಿದ್ರು ಅವ್ರಿಗೆ.
ಹ್ಮ್ ಏನ್ ಹುಷಾರಿರ್ಲಿಲ್ಲ ಅವ್ರಿಗೆ?
ಅವ್ರಿಗೆ ಏನು ಕಿಡ್ನಿನ ಹಾರ್ಟ್ ಪ್ರೋಗ್ರಾಮ್ ಅಂತ ಫುಲ್ ಅವರು ಹಾಸ್ಪಿಟ್ಲಲ್ಲಿ ಹುಟ್ಟಿದ್ದು, ಅಲ್ಲಿ ಎಲ್ಲೂ ಬರ್ಲಿಲ್ಲ. ಆ ಬದುಕಲ್ಲಿ ಇನ್ನೊಂದು ಅರ್ಧ ಒಂದ್ ದಿವಸ ತಕೋಬೋದು ಅಂತ ಹೇಳಿದ್ರು. ಅಲ್ಲಿಗೆ ನಮ್ಗೆ ಬೇರೆಯವರು ಯಾರೋ ದೇವಸ್ಥಾನ ಭಕ್ತರಿದ್ದವರು ನೀವು ಇಂಥ ಜಾಗ ತಕೋಗಿ ಅವ್ರನ್ನ ಅಂತ ಕೈಸ್ಕೊಟ್ಟಾಗ ನಮ್ಮ ಜಾಗದಲ್ಲಿ ಬಂದಾಗ 18 ಜನ ಇಸ್ಕೊಂಡು ಅವ್ರನ್ನ ಗುಣ ಮಾಡಿಸಿ ಅವ್ರನ್ನ ತೀರೋಗೋರ್ನ ನಾವು ಕೈಸ್ಕೊಟ್ಟಿದ್ದೀವಿ.
ಹ್ಮ್
ಆದ್ರಿಂದ ಅವ್ರು 20 ಕುಂಟೆ ದೇವಸ್ಥಾನಕ್ಕೆ ಜಾಗ ಕೊಡ್ತೀವಿ ಅಂತ ಅರ್ಕ ಒಪ್ಕೊಂಡ್ಮೇಲೆ ತಾಯಿ ಇಲ್ಲಿಗೆ ಅವ್ರು ಒಪ್ಕೊಂಡ್ಮೇಲೆ ಅಲಂಕಾರ ಆಗಿ ಇಲ್ಲಿ ಹೊಡೆದು ಮೂಡಿದಾಳೆ.
ಈಗ ಭಕ್ತಾದಿಗಳು ಕೊಟ್ಟಿರುವಂತ ಜಾಗದಲ್ಲೇ ದೇವಿ ನಿಲ್ಸಿದಾರ?
ಹೌದು, ದೇವಿ ಭಕ್ತರು ಕೊಟ್ಟಂತ ಜಾಗದಲ್ಲಿ ನಿಲ್ಕೊಡ್ಸಿರೋದು. ಆದ್ರೂ ನಾವು ಸೈಡ್ ಒಳಗಡೆ ತಕೋಬೇಕು ಅಂತ ಪ್ರಯತ್ನ ಮಾಡಿದ್ವು ತಾಯಿನ, ಯಾಕಂದ್ರೆ ಉದ್ವಾಗಿರೋದು ಸೈಡ್ಲೇ ಬಂದು ಉದ್ವಾಗಿರೋದಳು. ಅದರಿಂದ ನಾವು ಇಲ್ಲೇ ಸ್ಥಾಪನೆ ಮಾಡಿದ್ದೀವಿ.
ಹಾಗೇನೆ ಸಿದ್ದಪ್ಪಾಜಿ ಬಗ್ಗೆ ಹೇಳೋದಾದ್ರೆ ಮಾಟ ಮಂತ್ರ ದೃಷ್ಟ ಏನು ಏನು ದೆವ್ವ ಭೂತ ಪಿಶಾಚಿಗಳಿಗೆ ಅವರು ಹೇಳ್ ಮಾಡಿಸಿದಂತ ದೇವರು ಅಂತ ಹೇಳ್ತಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ.
ಮಾಟ್ನ ಕುಟ್ನದಲ್ಲಾಗಲಿ, ಗಾಳಿ ಬಿಡ್ಸೋದಲ್ಲಿ, ಬೀತಿ ಬಿಡ್ಸೋದಲ್ಲಿ, ಯಾವುದೇ ಇರಲಿ ಬೇರೆ ಕಡೆ ಒಡೆಯೋದು ಬಡಿಯೋದು ಇಲ್ಲ ಅದನ್ನು ಎರ್ಸೋದು ಇದರಿಂದ ಮಾಡಲ್ಲ.
ಹ್ಮ್
ಇಲ್ಲಿ ಏನೇ ಬಂದ್ರು ಹೂ ನೀರು ಹಾಕಿ ಅದನ್ನ ಕರೆದು ಅಲ್ಲೆಲ್ಲ ಅವತ್ತೇ ಅವತ್ತೇ ಕ್ಲಿಯರ್ ಮಾಡಿ ಅವತ್ತೇ ಅವ್ರ ಮನೆ ಕೈಸ್ಕೊಡ್ತೀವಿ. ವರ ಯಾವತ್ತಿದ್ರು ಬತ್ತಿ ಬಂದು ಬೇಡ್ಕೊಂಡು ಅವ್ರು ಬುಡುವು ತಕೊಂಡು ಬಂದು ಇಂಬೆನ್ ಪ್ರಸಾದ ತಕ ಬಂದು ವರ ಕೇಳ್ತೀವಿ ಅಂತಂದ್ರೆ ಅವ್ರಿಗೆ ಬೇಡ್ಕೊಂಡ ಅದನ್ನ ಅವ್ರು ಏನು ತಾಯಿ ಹತ್ರ ನೆನ್ಕತ್ರ ಅದನ್ನ ಹೊರ ಬಂದದು ಅವ್ರು ಸಕ್ಸಸ್ ಆಯ್ತು. ಅದನ್ನ ನಿಂಬೆಹಣ್ಣು ಹೊರ ಕೊಡ್ತಾ ಇರೋದು, ನಿಂಬೆಹಣ್ಣು ಹೊರ ಕೊಡ್ತಾ ಇದೀವಿ, ಹೂವಿನ ಹೊರ ಕೊಡ್ತಾ ಇದೆ ತಾಯಿ.
ಹಾ.
ಇದನ್ನ ಅವರೇ ಹೂ ತರಬೇಕು, ಅವರೇ ಬುಡುವು ತಕೊಂಡ್ಬಂದು ಹೊರ ತೆಗಿಬೇಕು.
ಹಾಗೇನೆ ಮಡ್ಲಕ್ಕೆ ಇದೆ ನಿಮ್ಮ ಮುಂದೆನೆ, ಅದು ಭಕ್ತಾದಿಗಳು ಕೊಟ್ಟಿರುವಂತದ್ದೇನಾ?
ಭಕ್ತಾದಿಗಳು ಕೊಟ್ಟಿರೋದು ಅವ್ರಿಗೆ ಆಸೆ ಏನು ಒಪ್ಕೊಂಡು ಹೋಯ್ತಾರೆ, ಇದನ್ನ ಇವತ್ತು ಕೊಟ್ಟಿರೋದು ಮಳ್ಳೋಕಿ.
ಹ್ಮ್
ಇಲ್ಲಿ ಯಾವುದನ್ನು ಮಳ್ಳಕ್ಕೆ ಒಪ್ಕೋಬೇಕು, ನಾಲ್ಕು ಜನ ಪ್ರಸಾದ ಮಾಡತ್ತಿಂದ ಒಪ್ಕೋಬೇಕು ಅಷ್ಟೇ ಎಲ್ಲಾರ್ಕೆ, ಇನ್ ಯಾವುದನ್ನು ಬೀಡ್ಕಿಲ್ಲ ಅಂತ ಕೊಟ್ಟಿದ್ದೀವಿ.
ಹ್ಮ್. ಓಕೆ, ಏನ್ ಸಂಕಲ್ಪ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದ್ರಿ? ಏನ್ ಏನ್ ಹುಷಾರಿರ್ಲಿಲ್ವಾ? ಆರೋಗ್ಯ ಸಮಸ್ಯೆನಾ, ಉದ್ಯೋಗ ಸಮಸ್ಯೆನಾ, ಮನೇಲಿ ಏನಾದ್ರು ಸಮಸ್ಯೆ ಇತ್ತಾ?
ಮನೆ ಪ್ರಾಬ್ಲಮ್ಮು, ಆರೋಗ್ಯ ಸಮಸ್ಯೆ ಅಂತ ಬಂದಿದ್ವಿ, ಕಷ್ಟ ಸ್ವಲ್ಪ ಅಂತ.
ಓಕೆ, 4 ವಾರದಿಂದ ಬರ್ತಿದ್ದೀರಾ?
ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹೇಗಿದೆ ಮೊದ್ಲಿಗೂ ಇವಾಗೂ ಇಲ್ಲಿಗೆ ಬಂದಾಗೂ?
ಇಲ್ಲಿಗೆ ಬಂದ್ರೆ ಏನೋ ಒಂಥರ ಮನ್ಸು ಸಮಾಧಾನ ಆಗೈತೆ.
ಹ್ಮ್
ಒಂದು ಇಲ್ಲೇನು ದುಡ್ಡು ಕಾಸು ಕೇಳಲ್ಲ ನಾವು, ಏನು ಒಂದು ತಂದು ಕೊಟ್ಟರು ಸಾಕು ದೇವ್ರಿಗೆ. ಅವ್ರು ಏನೋ ಒಂದು ನೋಡಿ ಒಂದು ಶಾಸ್ತ್ರ ಹೇಳ್ದಾಗ ಮನ್ಸಿಗೆ ಸಮಾಧಾನ ಆಯ್ತದೆ ಮೇಡಮ್.
ಹ್ಮ್ ಹ್ಮ್.
ಅದರಿಂದ ನಮಗೆ ಸಮಾಧಾನ ಅಂತಾನೆ ಬಂದಿದ್ದೀವಿ, ಒಳ್ಳೇದು ಹಾಗೆ ಆಯ್ತದೆ ಅಂದ್ಕೊಂಡಿದ್ದೀವಿ.
ಏನ್ ಶಾಸ್ತ್ರ ಹೇಳ್ತಾರೆ ಅಮ್ಮ ಇಲ್ಲಿ?
ವೀಳ್ಯದೆಲೆಲಿ ಹೇಳ್ತಾರೆ, ನಾವು ಕೊಟ್ಟಿದ್ ವೀಳ್ಯದೆಲೆ ನಾವೇ ತರಬೇಕು.
ನೀವೇ ತರ್ಬೇಕು? ಓಕೆ.
ನಮ್ಮ ಮುಂದ್ಗಡೆನೆ ಇಟ್ಕೊಂಡು ನಮ್ಮ ಎದುರುಗಡೆನೆ ಕುತ್ಕೊಂಡು ಅವ್ರು ಎದ್ದೋಗೋದಿಲ್ಲ, ಏನು ಮಾಡೋದಿಲ್ಲ, ಇರೋದ ಹೇಳ್ತಾರೆ.
ಹ್ಮ್ ಹ್ಮ್
ಅದು ನಮ್ಗೆ ತುಂಬಾ ನಂಬಿಕೆ ಆಗಿದೆ ಮೇಡಮ್.
ಹ್ಮ್. ಆ ವೀಳ್ಯದೆಲೆ ನೋಡ್ಕೊಂಡ್ ಶಾಸ್ತ್ರ ಹೇಳಿದ್ದೆಲ್ಲ ಸರಿಯಾಗಿತ್ತಾ?
ನಮ್ ನಡ್ದಿರೋದ್ನೇ ಹೇಳಿರ್ತಾರೆ, ನಮ್ಗೆ ಅದೇ ನಂಬಿಕೆಯಿಂದಾನೇ 4 ವಾರದಿಂದ ಬರ್ತಾ ಇರೋದು.
ಹ್ಮ್ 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 ಹ್ಮ್. ಇಲ್ಲಿಗ್ ಬಂದ್ಮೇಲೆ ಏನಾದ್ರು ಒಳ್ಳೇದಾಯ್ತು ಅಂತ ಯಾವ್ದಾದ್ರು ಒಂದ್ ಘಟನೆ ಹೇಳೋದಾದ್ರೆ?
ನೀವು ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗೈತೆ, ಏನೋ ಒಳ್ಳೇದಾಯ್ತದೆ ಅಂತಾನೆ ನಂಬ್ಕೊಂಡಿದೀವಿ.
ಹ್ಮ್ ಹ್ಮ್
ಇವಾಗ ಮನೆಯಿಂದ ಬರ್ತಾ ಇರೋದು ಮೇಡಮ್.
ಹ್ಮ್.
ದೇವ್ರ ಮೇಲೆ ನಂಬಿಕೆ ಐತೆ, ಒಂದ್ ಸಮಾಧಾನ ಆಗೈತೆ. 3 ವಾರದಿಂದ ಬಂದು ಹಾಲು ಉಕ್ಕೊಂಡ್ ಉಕ್ಕೊಂಡ್ ಬಂದೋ ಕಷ್ಟ ಹಂಗೆ ಹಿಂಗೆ ಅಂತ.
ಹ್ಮ್
ಇಲ್ಲಿ ಬಂದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು. ಆಮೇಲೆ ಅದ್ರ ಮೇಲೆ ಶಾಸ್ತ್ರ ಕೇಳಿದ್ವಿ ಮೊದ್ಲು ದಿನ.
ಹ್ಮ್
ಅವರು ನಮ್ಮ ಎದುರಿಗೆ ಕುತ್ಕೊಂಡು ನಮ್ಮ ಹತ್ರ ಹಾಕ್ಸೋಣ ವೀಳ್ಯದೆಲೆ, ನಾವು ಕುತ್ಕೊಂಡ್ಮೇಲೆ ಕೊಡೋದು.
ಹ್ಮ್.
ಅವ್ರು ಅದ್ರಲ್ಲಿ ಏನ್ ಮಾಡೋದಿಲ್ಲ, ನಮ್ ಕಣ್ ಮುಂದ್ಗಡೆ ನಡೆಯೋದು.
ಅದ್ರಲ್ಲೂ ನೀವ್ ತರೋ ವೀಳ್ಯದೆಲೆ ನೋಡ್ಬಿಟ್ಟೆ ಹೇಳೋದು.
ವೀಳ್ಯದೆಲೆನೆ ನಾವು ಇಲ್ಲೇ ಇಟ್ಕೊಂಡಿದೀವಿ, ಇವಾಗ ಕೊಟ್ಟಿಲ್ಲ, ನಮ್ ಕರ್ದಾಗ್ಲೇ ನಾವ್ ಕೊಡೋದು.
ಹ್ಮ್. ಹಾ ಹಾ.
ಆ ವೀಳ್ಯದೆಲೆ ನೋಡ್ಕೊಂಡು ನಮ್ ವೀಳ್ಯದೆಲೆ ನೋಡ್ಕೊಂಡು ನಮ್ಗೆ ಹೇಳ್ತಾರಲ್ಲ, ಅದು ನಮ್ಗೆ ತುಂಬಾ ನಂಬಿಕೆ ಇದೆ.
ಹ್ಮ್.
ಮತ್ತೆ ಅಷ್ಟ್ ಕಾಸ್ ಕೊಡಿ, ಇಷ್ಟ್ ಕಾಸ್ ಕೊಡಿ, ಅದ್ ಮಾಡಿ ಇದ್ ಮಾಡಿ ಏನಿಲ್ಲ ನಮ್ಗೆ, ಪರವಾಗಿಲ್ಲ ಅಂತ ಆಗೈತೆ ಮೇಡಮ್.
ಓಕೆ.
ನಾವು ನೋಡಿಲ್ಲ, ಬಿಳಿಕೆರೆಯಲ್ಲಿ ಇದ್ರಂತೆ ಕೇಳಿದ್ವಿ, ಹೋಗಿರ್ಲಿಲ್ಲ.
ಹ್ಮ್ ಹ್ಮ್
ಇವಾಗ ಇಲ್ಲಿ ಯಾರೋ ಹೇಳಿದ್ರು ಅಂತ ಬಂದ್ವಿ.
ಹ್ಮ್.
ನಾವ್ ಬಂದ್ಮೇಲೆ ತುಂಬಾ ಜನನೇ ಬರ್ತಾವ್ರೆ, ಪರವಾಗಿಲ್ಲ.
ಇಲ್ಲಿ ತಡೆ ಓಡಿಸ್ತಾರಲ್ಲಮ್ಮ, ನೀವೇನಾದ್ರು ತಡೆ ಓಡಿಸಿದ್ದೀರಾ?
ನಾನು ಹೊಡ್ಸಿಲ್ಲ ಮೇಡಮ್, ನನ್ನ ಮಗಳು ಪ್ರೆಗ್ನೆಂಟ್ ಅವಳೆ, ಹಂಗಾಗಿ ನಾನು ತಡೆ ಹೊಡ್ಸಿಲ್ಲ.
ಹ್ಮ್.
ಇಲ್ಲಿ ನಮ್ಮ ಭಾವ ಬರ್ತಾರೆ, ಅವ್ರು ಪ್ರತಿ ವಾರ ಹೊಡಿಸ್ತಾವ್ರೆ.
ಹೌದಾ?
ಒಂದ್ 5 ತಡೆ ಹೊಡ್ಸ್ಬೇಕು ಅಂತ ಹೇಳಿ. ಈಗ 2 ವಾರ 3 ವಾರ ಆಗೈತೆ ಮೇಡಮ್. ದೇವ್ರು ಗೊತ್ತಿರೋದೇ ಇವಾಗ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ನಾವ್ ಬಂದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದ್ದೀವಿ ಮೇಡಮ್ ಅವ್ರೆ.